ವಿವಾಹಿತ ಮಹಿಳೆಯಿಂದ ಪ್ರಣಯ ಸಂಕೇತಗಳನ್ನು ಪಡೆಯುವುದು ರೋಮಾಂಚನಕಾರಿಯಾಗಿರಬಹುದು, ಆದರೆ ಇದು ಬಹಳಷ್ಟು ಅನಿಶ್ಚಿತತೆಯೊಂದಿಗೆ ಬರುತ್ತದೆ. ನೀವು ಚಿಹ್ನೆಗಳನ್ನು ಸರಿಯಾಗಿ ಓದುತ್ತಿದ್ದೀರಾ? ಅವಳು ನಿಜವಾಗಿಯೂ ಆಸಕ್ತಿ ಹೊಂದಿದ್ದಾಳೆಯೇ? ಅಥವಾ ನೀವು ಅವಳ ಕ್ರಿಯೆಗಳನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಿದ್ದೀರಾ? ಹೆಚ್ಚು ಮುಖ್ಯವಾಗಿ, ನೀವು ಸಂಭಾವ್ಯ ಪರಿಣಾಮಗಳಿಗೆ ಸಿದ್ಧರಿದ್ದೀರಾ? ನೀವು ಮುಂದುವರಿಯುವ ಮೊದಲು ವಿವಾಹಿತ ಮಹಿಳೆಯೊಂದಿಗೆ ಸಂಬಂಧವನ್ನು ಮುಂದುವರಿಸುವಲ್ಲಿ ಒಳಗೊಂಡಿರುವ ಅಪಾಯಗಳನ್ನು ಪರಿಗಣಿಸುವುದು ಬಹಳ ಮುಖ್ಯ. ನೀವು ಇನ್ನೂ ಚಿಹ್ನೆಗಳ ಬಗ್ಗೆ ಕುತೂಹಲ ಹೊಂದಿದ್ದರೆ ಮತ್ತು ಅವಳು ನಿಮ್ಮಲ್ಲಿ ಆಸಕ್ತಿ ಹೊಂದಿದ್ದಾಳೆ ಎಂದು ತಿಳಿಯಲು ಬಯಸಿದರೆ, ಅವುಗಳನ್ನು ಒಂದೊಂದಾಗಿ ಅನ್ವೇಷಿಸೋಣ. ಒಂದೊಂದಾಗಿ ಹಂಚಿಕೊಳ್ಳಿ. ಅವಳು ನಿಮ್ಮನ್ನು ನೋಡುತ್ತಾಳೆ. ತೀವ್ರವಾಗಿ. ಯಾರಾದರೂ ನಿಮ್ಮತ್ತ ಆಕರ್ಷಿತರಾಗುವ ಸಾಮಾನ್ಯ ಚಿಹ್ನೆಗಳಲ್ಲಿ ಒಂದು ಅವರ ಕಣ್ಣುಗಳ ಮೂಲಕ. ಕಣ್ಣಿನ ಸಂಪರ್ಕವು ಶಕ್ತಿಯುತವಾಗಿದೆ. ವಿವಾಹಿತ ಮಹಿಳೆ ಸಾಮಾನ್ಯಕ್ಕಿಂತ ಹೆಚ್ಚು ಸಮಯ ನಿಮ್ಮೊಂದಿಗೆ ಕಣ್ಣಿನ ಸಂಪರ್ಕವನ್ನು ಹೊಂದಿರುವಾಗ ಅದು ಕೇವಲ ಸಾಂದರ್ಭಿಕ ನೋಟಕ್ಕಿಂತ ಹೆಚ್ಚಾಗಿರುತ್ತದೆ. ಹೆಚ್ಚಿನ ಸಾಮಾಜಿಕ ಸೆಟ್ಟಿಂಗ್ಗಳಲ್ಲಿ ಜನರು ಕಣ್ಣಿನ ಸಂಪರ್ಕವನ್ನು ತ್ವರಿತವಾಗಿ ಮುರಿಯುತ್ತಾರೆ. ಆದಾಗ್ಯೂ ಅವಳು ನಿಮ್ಮನ್ನು ನೋಡುತ್ತಲೇ ಇರುತ್ತಾಳೆ ಮತ್ತು ತನ್ನ ಕಣ್ಣುಗಳೊಂದಿಗೆ ಚೆಲ್ಲಾಟವಾಡುತ್ತಿರುವಂತೆ ತೋರುತ್ತಿದ್ದರೆ, ಅದು ನಿಮಗೆ ತೀವ್ರವಾದ ಕೇಂದ್ರೀಕೃತ ನೋಟವನ್ನು ನೀಡುತ್ತಿದ್ದರೆ ಅದು ಬಲವಾದ ಸಂಕೇತವಾಗಿದೆ. ಅವಳು ಆಸಕ್ತಿ ಹೊಂದಿದ್ದಾಳೆಂದು ನಿಮಗೆ ತೋರಿಸುತ್ತಿದ್ದಾಳೆ, ಆದರೆ ಅದನ್ನು ವಿವೇಚನೆಯಿಂದ ಮಾಡುತ್ತಾಳೆ. ಇದರ ಬಗ್ಗೆ ಯೋಚಿಸಿ. ನೀವು ಸಾರ್ವಜನಿಕ ಸ್ಥಳದಲ್ಲಿ, ಬಹುಶಃ ಪಾರ್ಟಿ ಅಥವಾ ಕೆಲಸದ ಕಾರ್ಯಕ್ರಮದಲ್ಲಿ ಇದ್ದೀರಿ ಮತ್ತು ಅವಳು ದಿಟ್ಟಿಸುತ್ತಿರುವುದನ್ನು ನೀವು ನೋಡುತ್ತೀರಿ. ದೂರ ನೋಡುವ ಬದಲು ಅವಳು ನಿಮ್ಮ ನೋಟವನ್ನು ಹಿಡಿದಿಟ್ಟುಕೊಳ್ಳುತ್ತಾಳೆ ಮತ್ತು ನೀವು ಅವಳೊಂದಿಗೆ ತೊಡಗಿಸಿಕೊಳ್ಳಲು ಬಹುತೇಕ ಧೈರ್ಯ ಮಾಡುತ್ತಾಳೆ. ಈ ರೀತಿಯ ಧೈರ್ಯ ವಿಶೇಷವಾಗಿ ವಿವಾಹಿತ ಮಹಿಳೆಯಿಂದ ಅಸಾಮಾನ್ಯವಾದುದು. ಒಂದು ಮಾತನ್ನು ಹೇಳದೆ ಆ ಅದೃಶ್ಯ ತಡೆಗೋಡೆಯನ್ನು ಮುರಿಯುವ ಅವಳ ಮಾರ್ಗ ಇದು. ಆದರೆ ತೀರ್ಮಾನಗಳಿಗೆ ಧಾವಿಸುವ ಮೊದಲು ಕಣ್ಣಿನ ಸಂಪರ್ಕ ಮಾತ್ರ ಚಲಿಸಲು ಸಾಕಾಗುವುದಿಲ್ಲ ಎಂಬುದನ್ನು ನೆನಪಿಡಿ. ಇದು ಹಲವು ಚಿಹ್ನೆಗಳಲ್ಲಿ ಒಂದಾಗಿದೆ. 2. ಅವಳು ಆಗಾಗ್ಗೆ ನಿಮ್ಮ ಸಹಾಯವನ್ನು ಕೇಳುತ್ತಾಳೆ. ಮೇಲ್ನೋಟಕ್ಕೆ ಸಹಾಯವನ್ನು ಕೇಳುವುದು ಮುಗ್ಧ ಕೃತ್ಯದಂತೆ ಕಾಣಿಸಬಹುದು. ಬಹುಶಃ ಅವಳು ಕೆಲಸದ ಯೋಜನೆಯಲ್ಲಿ ಸಲಹೆ ಕೇಳುತ್ತಿರಬಹುದು ಅಥವಾ ಅವಳಿಗೆ ವೈಯಕ್ತಿಕ ವಿಷಯಗಳಲ್ಲಿ ಸಹಾಯ ಬೇಕಾಗಬಹುದು. ಆದರೆ ಅವಳು ನಿಮ್ಮ ಬಳಿಗೆ ಏಕೆ ಬರುತ್ತಾಳೆ? ವಿಶೇಷವಾಗಿ ಅವಳು ತನ್ನ ಪತಿ ಸೇರಿದಂತೆ ಇತರರನ್ನು ಸಂಪರ್ಕಿಸಬಹುದಾದ ಸಾಧ್ಯತೆ ಇರುವಾಗ. ವಿವಾಹಿತ ಮಹಿಳೆ ನಿರಂತರವಾಗಿ ನಿಮ್ಮ ಸಹಾಯವನ್ನು ಕೇಳಿದಾಗ ಅದು ಸಂವಹನಕ್ಕಾಗಿ ಅವಕಾಶಗಳನ್ನು ಸೃಷ್ಟಿಸುವ ಒಂದು ಮಾರ್ಗವಾಗಿರಬಹುದು. ಅವಳು ಇದನ್ನು ಹೆಚ್ಚಾಗಿ ನಿಮ್ಮ ಸುತ್ತಲೂ ಇರಲು ಒಂದು ಕಾರಣವಾಗಿ ಬಳಸುತ್ತಿದ್ದಾಳೆ, ನಿಮ್ಮಿಬ್ಬರಿಗೂ ನಿಕಟ ಬಂಧವನ್ನು ರೂಪಿಸಲು ಅನುವು ಮಾಡಿಕೊಡುತ್ತದೆ.
ಮಾನಸಿಕವಾಗಿ ಸಹಾಯವನ್ನು ಕೇಳುವುದು ಆಸಕ್ತಿದಾಯಕ ಪರಿಣಾಮವನ್ನು ಬೀರುತ್ತದೆ. ಯಾರಾದರೂ ನಿಮ್ಮ ಸಹಾಯವನ್ನು ಕೇಳಿದಾಗ ಅದು ಅವರನ್ನು ಹೆಚ್ಚು ಸಮೀಪಿಸಬಹುದಾದವರಂತೆ ಕಾಣುವಂತೆ ಮಾಡುತ್ತದೆ, ಜೊತೆಗೆ ನಿಮ್ಮ ದೃಷ್ಟಿಯಲ್ಲಿ ಅವರ ಗ್ರಹಿಕೆಯನ್ನು ಹೆಚ್ಚಿಸುತ್ತದೆ ಎಂದು ಅಧ್ಯಯನಗಳು ತೋರಿಸುತ್ತವೆ. ನೀವು ಅವರನ್ನು ನಿಮ್ಮ ಅಭಿಪ್ರಾಯವನ್ನು ಗೌರವಿಸುವ ವ್ಯಕ್ತಿ ಎಂದು ಭಾವಿಸಲು ಪ್ರಾರಂಭಿಸುತ್ತೀರಿ, ಇದು ಸಂಪರ್ಕವನ್ನು ಬಲಪಡಿಸುತ್ತದೆ. ಆದ್ದರಿಂದ ಅವಳು ಸಣ್ಣ ಸಹಾಯಗಳಿಗಾಗಿ ಅಥವಾ ದೊಡ್ಡ ಕೆಲಸಗಳಿಗಾಗಿ ನಿಮ್ಮನ್ನು ನಿಯಮಿತವಾಗಿ ಹುಡುಕುತ್ತಿರುವುದನ್ನು ನೀವು ಗಮನಿಸಿದರೆ, ಅದು ಅವಳು ನಿಮ್ಮ ಸಂಬಂಧವನ್ನು ಗಾಢವಾಗಿಸಲು ನೋಡುತ್ತಿರುವ ಸೂಕ್ಷ್ಮ ಸಂಕೇತವಾಗಿರಬಹುದು. ಮೂರನೆಯದಾಗಿ, ಅವಳು ಅಸೂಯೆಯ ಚಿಹ್ನೆಗಳನ್ನು ತೋರಿಸುತ್ತಾಳೆ. ಅಸೂಯೆ ಒಂದು ನೈಸರ್ಗಿಕ ಮಾನವ ಭಾವನೆ, ಆದರೆ ಈ ಸಂದರ್ಭದಲ್ಲಿ ಅದು ವಿಶೇಷವಾಗಿ ಗಮನಾರ್ಹವಾಗಿದೆ. ವಿವಾಹಿತ ಮಹಿಳೆ ನೀವು ಇತರ ಮಹಿಳೆಯರೊಂದಿಗೆ ಸಂವಹನ ನಡೆಸುವುದನ್ನು ನೋಡಿದಾಗ ಅವಳು ಗೋಚರವಾಗಿ ಅನಾನುಕೂಲ ಅಥವಾ ಕಿರಿಕಿರಿಗೊಂಡಾಗ ಅದು ಅವಳು ನಿಮ್ಮ ಬಗ್ಗೆ ಭಾವನೆಗಳನ್ನು ಹೊಂದಿದ್ದಾಳೆ ಎಂಬುದರ ಬಲವಾದ ಸೂಚನೆಯಾಗಿದೆ. ಅವಳು ನೇರವಾಗಿ ಏನನ್ನೂ ಹೇಳದಿರಬಹುದು, ಆದರೆ ಅವಳ ದೇಹಭಾಷೆ ಬಹಳಷ್ಟು ಹೇಳುತ್ತದೆ. ಬಹುಶಃ ಅವಳ ಮನಸ್ಥಿತಿ ಬದಲಾಗುತ್ತದೆ, ಅಥವಾ ನೀವು ಇನ್ನೊಬ್ಬ ಮಹಿಳೆಯೊಂದಿಗೆ ಇರುವಾಗ ಅವಳು ಇದ್ದಕ್ಕಿದ್ದಂತೆ ನಿಮ್ಮ ಬಗ್ಗೆ ಅಸಡ್ಡೆ ತೋರುತ್ತಾಳೆ. ಈ ಅಸೂಯೆ ಸಣ್ಣ ತೋರಿಕೆಗೆ ಕ್ಷುಲ್ಲಕ ರೀತಿಯಲ್ಲಿ ಪ್ರಕಟವಾಗಬಹುದು. ಉದಾಹರಣೆಗೆ, ನೀವು ಒಂದು ಸಾಮಾಜಿಕ ಕೂಟದಲ್ಲಿದ್ದಾಗ ಮತ್ತು ನೀವು ಇನ್ನೊಬ್ಬ ಮಹಿಳೆಯೊಂದಿಗೆ ಮಾತನಾಡಲು ಪ್ರಾರಂಭಿಸಿದರೆ, ಅವಳು ನೋಡುತ್ತಿರುವುದನ್ನು ನೀವು ಗಮನಿಸಬಹುದು ಅಥವಾ ಅವಳು ಸಂಭಾಷಣೆಯನ್ನು ಅಡ್ಡಿಪಡಿಸಲು ಪ್ರಯತ್ನಿಸಬಹುದು. ಅವಳು ವ್ಯಂಗ್ಯವಾಡುವ ಕಾಮೆಂಟ್ಗಳನ್ನು ಮಾಡಬಹುದು ಅಥವಾ ಅಸಮ್ಮತಿಯ ಕಂಪನವನ್ನು ನೀಡಬಹುದು. ಅವಳು ನಿಮ್ಮ ಬಗ್ಗೆ ಕಾಳಜಿ ವಹಿಸದಿದ್ದರೆ, ಇತರ ಮಹಿಳೆಯರೊಂದಿಗಿನ ನಿಮ್ಮ ಸಂವಹನವು ಅವಳನ್ನು ತೊಂದರೆಗೊಳಿಸುವುದಿಲ್ಲ, ಆದರೆ ಅದು ಹಾಗೆ ಮಾಡುವುದರಿಂದ ಅವಳು ಪ್ರಾದೇಶಿಕ ಭಾವನೆ ಹೊಂದಿದ್ದಾಳೆ ಎಂಬುದು ಸ್ಪಷ್ಟವಾಗುತ್ತದೆ. 4. ನೀವು ಹೇಳುವ ಎಲ್ಲದಕ್ಕೂ ಅವಳು ನಗುತ್ತಾಳೆ. ಹಾಸ್ಯವು ಜನರೊಂದಿಗೆ ಸಂಪರ್ಕ ಸಾಧಿಸಲು ಅದ್ಭುತ ಮಾರ್ಗವಾಗಿದೆ, ಆದರೆ ಯಾರ ಹಾಸ್ಯವೂ ಪ್ರತಿ ಬಾರಿಯೂ ಸಂಪೂರ್ಣವಾಗಿ ಹೊಂದಿಕೊಳ್ಳುವುದಿಲ್ಲ. ಅವಳು ನಿಮ್ಮ ಎಲ್ಲಾ ಹಾಸ್ಯಗಳನ್ನು ನೋಡಿ ನಗುತ್ತಿದ್ದರೆ, ಅಷ್ಟು ತಮಾಷೆಯಾಗಿಲ್ಲದವುಗಳನ್ನು ಸಹ, ಅವಳು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾಳೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ನಗು, ವಿಶೇಷವಾಗಿ ಉತ್ಪ್ರೇಕ್ಷಿತ ಅಥವಾ ಆಗಾಗ್ಗೆ, ಅವಳು ನಿಮ್ಮ ಸಹವಾಸವನ್ನು ಆನಂದಿಸುತ್ತಾಳೆ ಮತ್ತು ನಿಮ್ಮ ನಡುವೆ ಮನಸ್ಥಿತಿಯನ್ನು ಹಗುರವಾಗಿ ಮತ್ತು ಮೋಜಿನಂತೆ ಇಡಲು ಬಯಸುತ್ತಾಳೆ ಎಂದು ತೋರಿಸುವ ಒಂದು ಮಾರ್ಗವಾಗಿದೆ. ಇದನ್ನು ಊಹಿಸಿಕೊಳ್ಳಿ, ನೀವು ಒಂದು ಕಥೆಯನ್ನು ಹೇಳುತ್ತಿದ್ದೀರಿ ಮತ್ತು ಪಂಚ್ಲೈನ್ ದುರ್ಬಲವಾಗಿದ್ದರೂ ಅವಳು ಇದುವರೆಗೆ ಕೇಳಿದ ಅತ್ಯಂತ ತಮಾಷೆಯ ವಿಷಯದಂತೆ ನಗುತ್ತಾಳೆ. ಇದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಮತ್ತು ಸಂಭಾಷಣೆಯಲ್ಲಿ ಅವಳು ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾಳೆಂದು ತೋರಿಸುವ ಅವಳ ಮಾರ್ಗವಾಗಿದೆ. ಇದು ಒಂದು ರೀತಿಯ ಹೊಗಳಿಕೆ ಮತ್ತು ಇದು ನಿಮ್ಮನ್ನು ಚೆನ್ನಾಗಿ ಅನುಭವಿಸುವಂತೆ ಮಾಡುವಲ್ಲಿ ಅವಳು ಹೂಡಿಕೆ ಮಾಡಿದ್ದಾಳೆ ಎಂದು ಸೂಚಿಸುತ್ತದೆ.
ಈ ರೀತಿಯ ನಡವಳಿಕೆಯು ಹೆಚ್ಚಾಗಿ ತೇಲುವಿಕೆಯ ಮೊದಲ ಹೆಜ್ಜೆಗಳಲ್ಲಿ ಒಂದಾಗಿದೆ. ಆದಾಗ್ಯೂ, ಅವಳ ನಗುವಿಗೆ ಗಮನ ಕೊಡಿ. ಅದು ಬಲವಂತವಾಗಿ ಅಥವಾ ತುಂಬಾ ಆಗಾಗ್ಗೆ ಕಂಡುಬಂದರೆ ಅವಳು ತನ್ನ ಆಕರ್ಷಣೆಯನ್ನು ಸೂಚಿಸಲು ಪ್ರಯತ್ನಿಸುತ್ತಿರಬಹುದು. 5. ಅವಳು ನಿಮ್ಮನ್ನು ತನ್ನ ಆಂತರಿಕ ವಲಯಕ್ಕೆ ಆಹ್ವಾನಿಸುತ್ತಾಳೆ. ವಿವಾಹಿತ ಮಹಿಳೆಗೆ ನಿಮ್ಮ ಬಗ್ಗೆ ಭಾವನೆಗಳಿಲ್ಲದಿದ್ದರೆ ನಿಮ್ಮನ್ನು ತನ್ನ ಪ್ರಪಂಚಕ್ಕೆ ಏಕೆ ಕರೆತರಲು ಬಯಸುತ್ತಾಳೆ? ಅವಳು ನಿಮ್ಮನ್ನು ಸಾಮಾಜಿಕ ಕಾರ್ಯಕ್ರಮಗಳು, ಭೋಜನಗಳು ಅಥವಾ ತನ್ನ ಸ್ನೇಹಿತರೊಂದಿಗೆ ಸಾಂದರ್ಭಿಕ ಹ್ಯಾಂಗ್ಔಟ್ಗಳಿಗೆ ಆಹ್ವಾನಿಸಲು ಪ್ರಾರಂಭಿಸಿದಾಗ ಅವಳು ತನ್ನ ವೈಯಕ್ತಿಕ ಜೀವನದಲ್ಲಿ ನಿಮ್ಮನ್ನು ಹೆಚ್ಚು ತೊಡಗಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಇದು ನಿಮ್ಮೊಂದಿಗೆ ಹೆಚ್ಚು ಸಮಯ ಕಳೆಯುವ ಮತ್ತು ಅದನ್ನು ಸಾಂದರ್ಭಿಕ ಮತ್ತು ಸ್ನೇಹಪರವೆಂದು ತೋರುವ ವಿಧಾನವಾಗಿದೆ. ನೀವು ಅವಳ ಸಾಮಾಜಿಕ ಜಗತ್ತಿನಲ್ಲಿ ಹೇಗೆ ಹೊಂದಿಕೊಳ್ಳುತ್ತೀರಿ ಎಂಬುದನ್ನು ಅಳೆಯುವ ಒಂದು ಮಾರ್ಗವಾಗಿದೆ. ಉದಾಹರಣೆಗೆ, ಅವಳು ತನ್ನ ಆಪ್ತ ಸ್ನೇಹಿತರೊಂದಿಗೆ ಕಾಫಿಗೆ ನಿಮ್ಮನ್ನು ಆಹ್ವಾನಿಸಬಹುದು ಅಥವಾ ಗುಂಪು ಭೋಜನಕ್ಕೆ ತನ್ನೊಂದಿಗೆ ಸೇರಲು ನಿಮ್ಮನ್ನು ಕೇಳಬಹುದು. ಇದು ಮುಗ್ಧವಾಗಿ ತೋರಬಹುದಾದರೂ ಈ ಆಹ್ವಾನಗಳು ಹೆಚ್ಚಾಗಿ ಎರಡು ಉದ್ದೇಶಗಳನ್ನು ಪೂರೈಸುತ್ತವೆ. ಒಂದೆಡೆ ಅವಳು ನಿಮ್ಮೊಂದಿಗೆ ಹೆಚ್ಚು ಸಮಯ ಕಳೆಯಲು ಅವಕಾಶ ಪಡೆಯುತ್ತಾಳೆ, ಮತ್ತೊಂದೆಡೆ ಅವಳು ತನ್ನ ವಲಯಕ್ಕೆ ಸೂಕ್ಷ್ಮವಾಗಿ ನಿಮ್ಮನ್ನು ತೋರಿಸುತ್ತಾಳೆ. ಅವಳು ನಿಮ್ಮ ಬಗ್ಗೆ ಕಾಳಜಿ ವಹಿಸದಿದ್ದರೆ ಅವಳು ನಿಮ್ಮನ್ನು ತನ್ನ ವೈಯಕ್ತಿಕ ಜೀವನದಲ್ಲಿ ಸಂಯೋಜಿಸುವ ಪ್ರಯತ್ನಕ್ಕೆ ಹೋಗುವುದಿಲ್ಲ. 6. ಅವಳು ಆಳವಾದ ವೈಯಕ್ತಿಕ ವಿವರಗಳನ್ನು ಹಂಚಿಕೊಳ್ಳುತ್ತಾಳೆ. ಯಾರಾದರೂ ಭಾವನಾತ್ಮಕ ಸಂಪರ್ಕವನ್ನು ನಿರ್ಮಿಸಲು ಪ್ರಯತ್ನಿಸುತ್ತಿದ್ದಾರೆ ಎಂಬುದರ ಸ್ಪಷ್ಟ ಚಿಹ್ನೆಗಳಲ್ಲಿ ಒಂದು ಅವರು ತಮ್ಮ ಜೀವನದ ಬಗ್ಗೆ ವೈಯಕ್ತಿಕ ವಿವರಗಳನ್ನು ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ. ವಿವಾಹಿತ ಮಹಿಳೆಗೆ ಇದರರ್ಥ ಅವಳ ಮದುವೆ, ಅವಳ ಸವಾಲುಗಳು ಅಥವಾ ಅವಳ ಅತೃಪ್ತಿಯ ಭಾವನೆಗಳ ಬಗ್ಗೆ ತೆರೆದುಕೊಳ್ಳುವುದು. ಅವಳು ತನ್ನ ವೈವಾಹಿಕ ಸಮಸ್ಯೆಗಳ ಬಗ್ಗೆ ನಿಮಗೆ ಹೇಳಲು ಪ್ರಾರಂಭಿಸಿದರೆ ಅದು ಕೇವಲ ಸ್ನೇಹಕ್ಕಿಂತ ಹೆಚ್ಚಾಗಿ ಅವಳು ಹುಡುಕುತ್ತಿರುವ ದೊಡ್ಡ ಕೆಂಪು ಧ್ವಜವಾಗಿದೆ. ಆತ್ಮೀಯ ವಿವರಗಳನ್ನು ಹಂಚಿಕೊಳ್ಳುವುದು, ವಿಶೇಷವಾಗಿ ಅವಳ ಅತೃಪ್ತಿಯ ಬಗ್ಗೆ, ನಿಮ್ಮನ್ನು ಹತ್ತಿರಕ್ಕೆ ಸೆಳೆಯುವ ಅವಳ ಮಾರ್ಗವಾಗಿದೆ. ಅವಳು ತನ್ನ ಗಂಡನೊಂದಿಗಿನ ತನ್ನ ಹತಾಶೆಗಳ ಬಗ್ಗೆ ಮಾತನಾಡಬಹುದು ಅಥವಾ ತನ್ನ ಮದುವೆ ಈಡೇರುತ್ತಿಲ್ಲ ಎಂದು ಒಪ್ಪಿಕೊಳ್ಳಬಹುದು. ಇದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಮೂಲಕ ನೀವು ಅವಳ ಬಗ್ಗೆ ಸಹಾನುಭೂತಿ ಹೊಂದುತ್ತೀರಾ ಮತ್ತು ಬಹುಶಃ ಅವಳ ಕೊರತೆಯಿರುವ ಭಾವನಾತ್ಮಕ ಬೆಂಬಲವನ್ನು ನೀಡುತ್ತೀರಾ ಎಂದು ನೋಡಲು ಅವಳು ಮೂಲಭೂತವಾಗಿ ನೀರನ್ನು ಪರೀಕ್ಷಿಸುತ್ತಿದ್ದಾಳೆ. ಇದು ಬೇಗನೆ ಆಳವಾದ ಭಾವನಾತ್ಮಕ ಬಂಧವನ್ನು ಸೃಷ್ಟಿಸಬಹುದು, ಏಕೆಂದರೆ ಇದು ಕಷ್ಟಕರವಾಗಿರುತ್ತದೆ. 7. ಅವಳು ಮದುವೆಯಲ್ಲಿ ತನ್ನ ಅತೃಪ್ತಿಯ ಬಗ್ಗೆ ಮಾತನಾಡುತ್ತಾಳೆ. ವಿವಾಹಿತ ಮಹಿಳೆ ತನ್ನ ಮದುವೆಯಲ್ಲಿ ತನ್ನ ಅತೃಪ್ತಿಯನ್ನು ಬಹಿರಂಗವಾಗಿ ಚರ್ಚಿಸಿದಾಗ ಅದು ಸಾಮಾನ್ಯವಾಗಿ ಅವಳು ಅದರ ಹೊರಗೆ ಏನನ್ನಾದರೂ ಅನ್ವೇಷಿಸಲು ಭಾವನಾತ್ಮಕವಾಗಿ ಸಿದ್ಧಳಾಗಿದ್ದಾಳೆ ಎಂಬುದರ ಸಂಕೇತವಾಗಿದೆ. ತನ್ನ ಮದುವೆಯಲ್ಲಿ ಪ್ರೀತಿ, ಅನ್ಯೋನ್ಯತೆ ಅಥವಾ ಉತ್ಸಾಹದ ಕೊರತೆಯಿದೆ ಎಂದು ಅವಳು ನಿಮಗೆ ಹೇಳುತ್ತಿದ್ದರೆ ಅವಳು ಬಹುಶಃ ನಿಮ್ಮ ಸಹಾನುಭೂತಿಯನ್ನು ಹುಟ್ಟುಹಾಕಲು ಪ್ರಯತ್ನಿಸುತ್ತಿರಬಹುದು ಮತ್ತು ಕೆಲವು ಸಂದರ್ಭಗಳಲ್ಲಿ ಆ ಶೂನ್ಯತೆಯನ್ನು ಅನುಭವಿಸಲು ಅವಳು ಯಾರನ್ನಾದರೂ ಹುಡುಕುತ್ತಿದ್ದಾಳೆ ಎಂದು ಸೂಚಿಸುತ್ತಿರಬಹುದು. ಅವಳ ವೈವಾಹಿಕ ಹೋರಾಟಗಳ ಬಗ್ಗೆ ಕೇಳಿದಾಗ ನೀವು ವಿಶೇಷ ಭಾವನೆ ಹೊಂದಬಹುದು, ಅವಳು ಬೇರೆಯವರಿಗಿಂತ ಹೆಚ್ಚಾಗಿ ನಿಮ್ಮನ್ನು ನಂಬುತ್ತಾಳೆ.
ಆದಾಗ್ಯೂ, ಇದನ್ನು ಎಚ್ಚರಿಕೆಯಿಂದ ಸಮೀಪಿಸುವುದು ಅತ್ಯಗತ್ಯ. ಈಗಾಗಲೇ ಬದ್ಧತೆ ಹೊಂದಿರುವ ಯಾರೊಂದಿಗಾದರೂ ಸಂಬಂಧದಲ್ಲಿ ತೊಡಗಿಸಿಕೊಳ್ಳುವುದು ಅವಳಿಗೆ ಮಾತ್ರವಲ್ಲ, ನಿಮಗೂ ಸಹ ಬಹಳಷ್ಟು ತೊಡಕುಗಳನ್ನು ಉಂಟುಮಾಡಬಹುದು. ನೀವು ತ್ರಿಕೋನ ಪ್ರೇಮದಲ್ಲಿ ಸಿಲುಕಿಕೊಳ್ಳುವುದನ್ನು ಅಥವಾ ಅವಳ ಮದುವೆ ಮುರಿದು ಬೀಳುವ ಪರಿಣಾಮಗಳನ್ನು ಎದುರಿಸುವುದನ್ನು ನೀವು ಬಯಸುವುದಿಲ್ಲ. 8. ಅವಳು ಸದ್ದಿಲ್ಲದೆ ಚೆಲ್ಲಾಟವಾಡುತ್ತಾಳೆ. ಮಹಿಳೆಯರು ಹೆಚ್ಚಾಗಿ ಪುರುಷರಿಗಿಂತ ಹೆಚ್ಚು ಕಡಿಮೆ ರೀತಿಯಲ್ಲಿ ಚೆಲ್ಲಾಟವಾಡುತ್ತಾರೆ. ನೀವು ಸುತ್ತಲೂ ಇರುವಾಗ ಅವಳು ಯಾವಾಗಲೂ ನಗುತ್ತಿರುತ್ತಾಳೆ ಅಥವಾ ನಿಮ್ಮ ತೋಳನ್ನು ಲಘುವಾಗಿ ಸ್ಪರ್ಶಿಸಲು ಕಾರಣಗಳನ್ನು ಕಂಡುಕೊಳ್ಳುತ್ತಾಳೆ ಎಂದು ನೀವು ಗಮನಿಸಬಹುದು. ತಮಾಷೆಯ ಪಠ್ಯಗಳು ಅಥವಾ ಕೀಟಲೆ ಮಾಡುವ ಕಾಮೆಂಟ್ಗಳೊಂದಿಗೆ ಈ ಸೂಕ್ಷ್ಮ ಸನ್ನೆಗಳು ತುಂಬಾ ಮುಂದಕ್ಕೆ ಹೋಗದೆ ತನ್ನ ಆಕರ್ಷಣೆಯನ್ನು ಸೂಚಿಸುವ ಅವಳ ಮಾರ್ಗವಾಗಿದೆ. ಅವಳು ತನ್ನ ಸಂದೇಶಗಳಲ್ಲಿ ಹೃದಯದ ಎಮೋಜಿಗಳು ಅಥವಾ ಚುಂಬನಗಳನ್ನು ಕಳುಹಿಸಲು ಪ್ರಾರಂಭಿಸಿದರೆ, ಅವಳು ತನ್ನ ಭಾವನೆಗಳನ್ನು ನೇರವಾಗಿ ಹೇಳದೆ ವ್ಯಕ್ತಪಡಿಸಲು ಪ್ರಯತ್ನಿಸುತ್ತಿದ್ದಾಳೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ವಿವಾಹಿತ ಮಹಿಳೆಯಿಂದ ತೇಲುವಿಕೆಯು ಸಾಮಾನ್ಯವಾಗಿ ಹೆಚ್ಚು ವಿವೇಚನಾಯುಕ್ತವಾಗಿರುತ್ತದೆ, ಆದರೆ ಅದು ಇನ್ನೂ ಅವಳು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾಳೆ ಎಂಬುದರ ಬಲವಾದ ಸೂಚನೆಯಾಗಿದೆ. 9. ಅವಳು ನಿಕಟ ಸಂಭಾಷಣೆಗಳಲ್ಲಿ ತೊಡಗುತ್ತಾಳೆ. ನಿಮ್ಮಿಬ್ಬರ ನಡುವಿನ ಸಂಭಾಷಣೆಗಳು ಸಾಂದರ್ಭಿಕದಿಂದ ಹೆಚ್ಚು ವೈಯಕ್ತಿಕ ಅಥವಾ ಲೈಂಗಿಕ ವಿಷಯಗಳಿಗೆ ಬದಲಾದಾಗ ನೀವು ಹೇಗೆ ಪ್ರತಿಕ್ರಿಯಿಸುತ್ತೀರಿ ಎಂದು ನೋಡಲು ಅವಳು ನೀರನ್ನು ಪರೀಕ್ಷಿಸುತ್ತಿದ್ದಾಳೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಈ ಸಂಭಾಷಣೆಗಳು ಮುಗ್ಧವಾಗಿ ಪ್ರಾರಂಭವಾಗಬಹುದು, ಆದರೆ ಕಾಲಾನಂತರದಲ್ಲಿ ಅವು ಚೆಲ್ಲಾಟ ಅಥವಾ ಕೊಳಕು ಮಾತುಕತೆಗೆ ಕಾರಣವಾಗಬಹುದು. ಅವಳು ತಡರಾತ್ರಿಯಲ್ಲಿ ನಿಮಗೆ ಸಂದೇಶ ಕಳುಹಿಸಬಹುದು, ತನ್ನ ಆಲೋಚನೆಗಳು ಅಥವಾ ಭಾವನೆಗಳ ಬಗ್ಗೆ ಆತ್ಮೀಯ ವಿವರಗಳನ್ನು ಹಂಚಿಕೊಳ್ಳಬಹುದು ಅಥವಾ ಅಸ್ಪಷ್ಟವಾದ ಹಾಸ್ಯಗಳನ್ನು ಮಾಡಬಹುದು. ಅವಳು ತನ್ನ ಲೈಂಗಿಕ ಜೀವನದ ಬಗ್ಗೆ ಚರ್ಚಿಸಲು ಅಥವಾ ತಮಾಷೆಯ, ಚೆಲ್ಲಾಟವಾಡುವ ಕಾಮೆಂಟ್ಗಳನ್ನು ಮಾಡಲು ಪ್ರಾರಂಭಿಸಿದರೆ, ಅದು ನಿಮ್ಮ ಪ್ರತಿಕ್ರಿಯೆಯನ್ನು ಅಳೆಯುವ ಮತ್ತು ನೀವು ವಿಷಯಗಳನ್ನು ಮುಂದೆ ತೆಗೆದುಕೊಳ್ಳಲು ಮುಕ್ತರಾಗಿದ್ದೀರಾ ಎಂದು ನೋಡುವ ಒಂದು ಮಾರ್ಗವಾಗಿದೆ. 10. ಸಂಭಾಷಣೆಯನ್ನು ಮೀರಿ ದೈಹಿಕವಾಗಿ ನಿಮ್ಮನ್ನು ಮೋಹಿಸಲು ಅವಳು ಪ್ರಯತ್ನಿಸುತ್ತಾಳೆ. ವಿವಾಹಿತ ಮಹಿಳೆ ನಿಮ್ಮನ್ನು ಮೋಹಿಸಲು ತನ್ನ ದೇಹ ಭಾಷೆಯನ್ನು ಬಳಸಲು ಪ್ರಾರಂಭಿಸಿದರೆ, ಅದು ಅವಳು ನಿಮ್ಮತ್ತ ಆಕರ್ಷಿತಳಾಗಿದ್ದಾಳೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಅವಳು ತನ್ನ ಕೂದಲಿನೊಂದಿಗೆ ಆಟವಾಡಬಹುದು, ಅವಳ ಕುತ್ತಿಗೆಯನ್ನು ಸ್ಪರ್ಶಿಸಬಹುದು ಅಥವಾ ತನ್ನ ದೇಹದತ್ತ ಗಮನ ಸೆಳೆಯುವ ರೀತಿಯಲ್ಲಿ ತನ್ನ ಬಟ್ಟೆಗಳನ್ನು ಹೊಂದಿಸಬಹುದು. ಇವೆಲ್ಲವೂ ನಿಮ್ಮ ಕಣ್ಣನ್ನು ಸೆಳೆಯುವ ಮತ್ತು ಅವಳನ್ನು ಹೆಚ್ಚು ಲೈಂಗಿಕ ಬೆಳಕಿನಲ್ಲಿ ನೋಡುವಂತೆ ಮಾಡುವ ಗುರಿಯನ್ನು ಹೊಂದಿರುವ ಸೂಕ್ಷ್ಮ ಸೂಚನೆಗಳಾಗಿವೆ. ನಿಮ್ಮ ನೋಟದ ಬಗ್ಗೆ ಅವರು ನಿಮಗೆ ಹೆಚ್ಚಾಗಿ ಹೊಗಳಿಕೆ ನೀಡುವುದನ್ನು ನೀವು ಗಮನಿಸಬಹುದು ಅಥವಾ ಅವರು ಪ್ರೀತಿ ಮತ್ತು ಲೈಂಗಿಕತೆಗೆ ಸಂಬಂಧಿಸಿದ ವಿಷಯಗಳನ್ನು ಪ್ರಸ್ತಾಪಿಸಬಹುದು, ನಿಮ್ಮ ಆಸಕ್ತಿಯನ್ನು ಅಳೆಯುವ ಪ್ರಯತ್ನದಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕೇಳಬಹುದು.
ಈ ಕ್ರಿಯೆಗಳು ನಿಮ್ಮ ನಡುವಿನ ದೈಹಿಕ ರಸಾಯನಶಾಸ್ತ್ರದ ಬಗ್ಗೆ ನಿಮಗೆ ಹೆಚ್ಚಿನ ಅರಿವು ಮೂಡಿಸಲು ವಿನ್ಯಾಸಗೊಳಿಸಲಾಗಿದೆ. 11. ಅವರು ಒಬ್ಬರಿಗೊಬ್ಬರು ಭೇಟಿಯಾಗಲು ಬಯಸುತ್ತಾರೆ. ವಿವಾಹಿತ ಮಹಿಳೆ ನೀವು ಏಕಾಂಗಿಯಾಗಿ ಸಮಯ ಕಳೆಯಲು ಅವಕಾಶಗಳನ್ನು ಸೃಷ್ಟಿಸಲು ಪ್ರಯತ್ನಿಸಿದಾಗ ಅದು ಅವರು ಆಸಕ್ತಿ ಹೊಂದಿದ್ದಾರೆ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಅದು ಕೆಲಸದ ಹೊರಗೆ ಭೇಟಿಯಾಗಲು ಕಾರಣಗಳನ್ನು ಹುಡುಕುತ್ತಿರಲಿ ಅಥವಾ ನೀವಿಬ್ಬರು ಮಾತ್ರ ಇರುವ ಸಂದರ್ಭಗಳನ್ನು ವ್ಯವಸ್ಥೆಗೊಳಿಸುತ್ತಿರಲಿ. ನಿಮ್ಮ ಸಂಪರ್ಕವನ್ನು ಗಾಢವಾಗಿಸಲು ಅವರು ಖಾಸಗಿ ಕ್ಷಣಗಳನ್ನು ಹುಡುಕುತ್ತಿರಲಿ. ಈ ಒಬ್ಬರಿಗೊಬ್ಬರು ಸಂವಹನಗಳ ಸಮಯದಲ್ಲಿ ಅವರು ನಿಮ್ಮನ್ನು ಮೌಲ್ಯಯುತ ಮತ್ತು ಅರ್ಥಮಾಡಿಕೊಳ್ಳುವಂತೆ ಖಚಿತಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಅವರು ಗಮನವಿಟ್ಟು ಕೇಳಬಹುದು, ನಿಮ್ಮ ಭಾವನೆಗಳನ್ನು ಮೌಲ್ಯೀಕರಿಸಬಹುದು ಅಥವಾ ನೀವು ಕೋಣೆಯಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿ ಎಂದು ನಿಮಗೆ ಅನಿಸುವ ರೀತಿಯಲ್ಲಿ ನಿಮ್ಮನ್ನು ಹೊಗಳಬಹುದು. 12. ಅವರು ಸಣ್ಣ ವಿವರಗಳನ್ನು ಗಮನಿಸುತ್ತಾರೆ. ನಿಮ್ಮಿಂದ ಆಕರ್ಷಿತರಾದ ಮಹಿಳೆ ಸಣ್ಣ ವಿಷಯಗಳಿಗೆ ಗಮನ ಕೊಡುತ್ತಾರೆ. ಅದು ನಿಮ್ಮ ಹೊಸ ಕೇಶವಿನ್ಯಾಸ, ನಿಮ್ಮ ನೆಚ್ಚಿನ ಕಾಫಿ ಆರ್ಡರ್ ಅಥವಾ ನಿಮ್ಮ ಮನಸ್ಥಿತಿಯಲ್ಲಿನ ಸಣ್ಣ ಬದಲಾವಣೆಯಾಗಿರಬಹುದು. ಅವಳು ಈ ವಿವರಗಳನ್ನು ತೋರಿಸುತ್ತಿದ್ದರೆ ಅವಳು ನಿಮ್ಮ ಬಗ್ಗೆ ಹೆಚ್ಚು ಯೋಚಿಸುತ್ತಿದ್ದಾಳೆ ಎಂದು ತೋರಿಸುತ್ತದೆ. ಉದಾಹರಣೆಗೆ, ಅವಳು ನಿಮ್ಮ ಹೊಸ ಶರ್ಟ್ ಅನ್ನು ಹೊಗಳಿದರೆ ಅಥವಾ ನೀವು ಇಂದು ಹೆಚ್ಚು ಸಂತೋಷವಾಗಿದ್ದೀರಿ ಎಂದು ಉಲ್ಲೇಖಿಸಿದರೆ, ಈ ಅವಲೋಕನಗಳು ಅವಳು ನಿಮ್ಮ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿದ್ದಾಳೆ ಎಂದು ಸೂಚಿಸುತ್ತವೆ. ವಿವಾಹಿತ ಮಹಿಳೆ ಅಂತಹ ವಿವರಗಳನ್ನು ಗಮನಿಸಿದಾಗ ಅವಳು ಆಗಾಗ್ಗೆ ನಿಮ್ಮ ಬಗ್ಗೆ ಯೋಚಿಸುತ್ತಿರುವುದರ ಸ್ಪಷ್ಟ ಸಂಕೇತವಾಗಿದೆ. 13. ಅವಳು ನಿಮ್ಮ ಕಿವಿಯಲ್ಲಿ ಪಿಸುಗುಟ್ಟುತ್ತಾಳೆ. ಪಿಸುಗುಟ್ಟುವುದು ಒಂದು ಆತ್ಮೀಯ ಸನ್ನೆಯಾಗಿದೆ, ವಿಶೇಷವಾಗಿ ಅದು ಸಾರ್ವಜನಿಕವಾಗಿ ಸಂಭವಿಸಿದಾಗ. ಅವಳು ನಿಮಗೆ ಏನನ್ನಾದರೂ ಪಿಸುಗುಟ್ಟಲು ಒಲವು ತೋರುತ್ತಿದ್ದರೆ, ಅದು ಸಭೆಯ ಸಮಯದಲ್ಲಿ, ಸಾಮಾಜಿಕ ಕೂಟದ ಸಮಯದಲ್ಲಿ ಅಥವಾ ಕೇವಲ ಸಾಂದರ್ಭಿಕ ಸಂಭಾಷಣೆಯ ಸಮಯದಲ್ಲಿ ಆಗಿರಲಿ, ಅದು ನಿಮ್ಮಿಬ್ಬರ ನಡುವೆ ಖಾಸಗಿ ಕ್ಷಣವನ್ನು ಸೃಷ್ಟಿಸುವ ಅವಳ ಮಾರ್ಗವಾಗಿದೆ. ಪಿಸುಗುಟ್ಟುವುದು ದೈಹಿಕ ಸಾಮೀಪ್ಯಕ್ಕೆ ಅವಕಾಶ ನೀಡುತ್ತದೆ ಮತ್ತು ಆಗಾಗ್ಗೆ ವೈಯಕ್ತಿಕ ಸ್ಥಳದ ಗಡಿಗಳನ್ನು ಮುರಿಯುವುದನ್ನು ಒಳಗೊಂಡಿರುತ್ತದೆ. ಇದು ಪ್ರಣಯ ಆಸಕ್ತಿಯ ಬಲವಾದ ಸಂಕೇತವಾಗಿದೆ. ಇದು ವಿಶೇಷವಾಗಿ ಆಕರ್ಷಕವಾಗಿರಬಹುದು, ಏಕೆಂದರೆ ಅದು ಅವಳು ನಿಮ್ಮೊಂದಿಗೆ ಏನನ್ನಾದರೂ ಹಂಚಿಕೊಳ್ಳಲು ಬಯಸುತ್ತಾಳೆ ಎಂದು ಸೂಚಿಸುತ್ತದೆ. ಸಂವಹನವು ವಿಶೇಷ ಮತ್ತು ವೈಯಕ್ತಿಕವೆಂದು ಭಾವಿಸುತ್ತದೆ. ನೀವು ತೊಡಗಿಸಿಕೊಳ್ಳಬೇಕೇ? ಈಗ ನಾವು ಚಿಹ್ನೆಗಳ ಮೂಲಕ ಹೋಗಿದ್ದೇವೆ, ನೀವು ಅವುಗಳ ಮೇಲೆ ಕಾರ್ಯನಿರ್ವಹಿಸಬೇಕೇ ಎಂದು ಪರಿಗಣಿಸುವುದು ಮುಖ್ಯ. ವಿವಾಹಿತ ಮಹಿಳೆಯೊಬ್ಬರು ನಿಮ್ಮಲ್ಲಿ ಆಸಕ್ತಿ ತೋರಿಸುವುದು ರೋಮಾಂಚನಕಾರಿ ಎನಿಸಬಹುದಾದರೂ, ಈಗಾಗಲೇ ಬದ್ಧ ಸಂಬಂಧದಲ್ಲಿರುವ ವ್ಯಕ್ತಿಯೊಂದಿಗೆ ತೊಡಗಿಸಿಕೊಳ್ಳುವುದರಿಂದ ಉಂಟಾಗುವ ಪರಿಣಾಮಗಳು ಜಟಿಲವಾಗಿರುತ್ತವೆ. ಮೊದಲು, ಅದು ಅವರ ಮದುವೆ, ಅವರ ಕುಟುಂಬ ಮತ್ತು ನಿಮ್ಮ ಸ್ವಂತ ಭಾವನಾತ್ಮಕ ಯೋಗಕ್ಷೇಮದ ಮೇಲೆ ಬೀರುವ ಪರಿಣಾಮದ ಬಗ್ಗೆ ಯೋಚಿಸಿ. ನೀವು ವಿವಾಹಿತ ಮಹಿಳೆಯೊಂದಿಗೆ ಸಂಬಂಧವನ್ನು ಅನುಸರಿಸಿದರೆ, ನೀವು ಅವರ ವೈವಾಹಿಕ ಸಮಸ್ಯೆಗಳ ಮಧ್ಯದಲ್ಲಿ ನಿಮ್ಮನ್ನು ಕಂಡುಕೊಳ್ಳಬಹುದು. ಇದು ಒಳ್ಳೆಯದಕ್ಕಿಂತ ಹೆಚ್ಚು ಹಾನಿಯನ್ನುಂಟು ಮಾಡುವ ಸಾಧ್ಯತೆಯಿದೆ. ಹೆಚ್ಚುವರಿಯಾಗಿ, ವಿಷಯಗಳು ತಪ್ಪಾದರೆ ಅದು ನಿಮ್ಮ ಖ್ಯಾತಿಯ ಮೇಲೆ ಪರಿಣಾಮ ಬೀರಬಹುದು, ವಿಶೇಷವಾಗಿ ಈ ಪರಿಸ್ಥಿತಿ ಕೆಲಸದ ಸ್ಥಳದಲ್ಲಿ ಅಥವಾ ನಿಕಟ ಸಮುದಾಯದಲ್ಲಿ ನಡೆದರೆ. ನೀವು ಯಾವುದೇ ಹೆಜ್ಜೆ ಇಡುವ ಮೊದಲು ಸಂಭಾವ್ಯ ಪರಿಣಾಮಗಳಿಗೆ ನೀವು ಸಿದ್ಧರಿದ್ದೀರಾ ಎಂದು ನಿಮ್ಮನ್ನು ಕೇಳಿಕೊಳ್ಳಿ.
ಹೆಚ್ಚಿನ ಸಂದರ್ಭಗಳಲ್ಲಿ ನಿಮ್ಮನ್ನು ದೂರವಿಡುವುದು ಉತ್ತಮ ಕ್ರಮವಾಗಿದೆ. ಮಿತಿಗಳನ್ನು ನಿಗದಿಪಡಿಸಿ ಮತ್ತು ದೀರ್ಘಕಾಲೀನ ಪರಿಣಾಮಗಳನ್ನು ಬೀರುವ ಪರಿಸ್ಥಿತಿಯಲ್ಲಿ ಭಾಗಿಯಾಗುವುದನ್ನು ತಪ್ಪಿಸಿ.